ಮಕ್ಕಳು ಇನ್ನೊಬ್ಬರ ಬಗ್ಗೆ ಏನು ಯೋಚನೆ ಮಾಡ್ತಿರ್ತಾರೆ ಅನ್ನೋದನ್ನು ತಿದ್ದುವಂಥ ಪ್ರಯತ್ನವನ್ನು ತಂದೆ ತಾಯಿಗಳು ಮಾಡಬೇಕು. ನಮ್ಮ ಮಕ್ಕಳು ಯಾವಾಗೋ ಹಿಂಗೆ ಕೂಡ್ತಿರ್ತಾರೆ, ತುಟಿ ಕಡ್ಕತ್ತಿರ್ತಾರೆ, ಉಗುರು ಕಡ್ಕತ್ತಿರ್ತಾರೆ, ಅವೆಲ್ಲ ಅಸಹಾಯಕತೆಯ ಸೂಚನೆ. ನಾವು ಏನು ನೇಲ್ ಕಟ್ಟಿಂಗ್ ಅಂತಾರೆ, ಈ ಥರ ಏನಾದರೂ ಹಿಂಗೆ ಕಟ್ ಮಾಡ್ಕೊತಿರೋ ಬಾಯಿಯಿಂದ ಅಂದರೆ ಅಸಹಾಯಕತೆ. ಹಾಂ, ನೇಲ್ ಬೈಟಿಂಗ್, ನೇಲ್ ಬೈಟಿಂಗ್ ಅಂತ ಕರೀತಾರೆ. ಆ ನೇಲ್ ಬೈಟಿಂಗ್ ಅಂತ ಕರೆದಾಗ ಯಾಕೆ ಮಾಡ್ತಂದ್ರೆ ಅಸಹಾಯಕತೆ. ಕೆಲವ್ರು ಹಿಂಗೆ ತುಟಿಗಳನ್ನ ಕಡ್ಕೊತಿರ್ತಾರೆ, ಕೆಲವ್ರು ಏನು ಮಾಡ್ತಾರೆ, ಇನ್ನು ಕೆಲವರಂತೂ ಈ ಕೂದಲು ಕಿತ್ಕೊಂಡು ಇಲ್ಲಿ ಬಾಯಿಗೆ ಇಟ್ಕೊತಿರ್ತಾರೆ ಹಿಂಗೆ ಎಳ್ಕೊಂಡು ಎಳ್ಕೊಂಡು. ಅವೆಲ್ಲ ಅವನು ಮನಸ್ಸಲ್ಲಿ ವಿಚಿತ್ರವಾದಂಥ ಯೋಚನೆಯಲ್ಲಿದ್ದಾನೆ, ಸ್ಯಾಡಿಸ್ಟಿಕ್ ಮನೋಭಾವ ಒಂದು ಅಂತ ತಿಳ್ಕೊಬೋದು. ವಿಲನ್ಗಳು ನೋಡ್ರಿ ಆ ಅಂತಿರ್ತಾರೆ, ಆ ಅಂತ ಹಿಂಗೆ ಮಾಡ್ತಾರೆ, ಅವೆಲ್ಲ ಸೂಚನೆಗಳು ಅದೇ. ಆ ಮಕ್ಕಳಿಗೆ ಅದನ್ನು ಉದಾಹರಣೆ ಕೊಡ್ತಾ ಇಂಥ ಕಥೆಗಳನ್ನು ಹೇಳಿದಾಗ ಮಕ್ಕಳಲ್ಲಿ ಒಂದು ಒಳ್ಳೆಯ ಭಾವನೆ ಬರ್ತದೆ. ಹಾಗೆ ದೇವರಿದ್ದಾನೆ, ದೇವರು ನಮ್ಮನ್ನು ರಕ್ಷಣೆ ಮಾಡ್ತಾನೆ ಅನ್ನೋದನ್ನು ಮಾತ್ರ ಮಕ್ಕಳ ಮನಸ್ಸಿನಲ್ಲಿ ಯಾವತ್ತೂ ನೀವು ಬಿಡಬೇಕು. ನಮ್ಮನ್ನು ಕಾಯೋರು ಯಾರಿಲ್ಲ, ನಮ್ಮನ್ನು ಕಾಪಾಡೋರು ಯಾರಿಲ್ಲ, ಭಗವಂತ ಇದ್ದಾನೆ. ಇದಕ್ಕೆ ಭಾಳ ಒಳ್ಳೆಯ ಉದಾಹರಣೆ ಭಾಗವತದಲ್ಲಿ, ಮಹಾಭಾರತದಲ್ಲಿ ಬರ್ತದೆ. ಏನು, ಕುರುಕ್ಷೇತ್ರ ನಡೆಯೋದಕ್ಕೆ ಒಂದು ಬಯಲು ಸಿದ್ಧ ಆಯಿತು. ಕುರುಕ್ಷೇತ್ರ ಇಲ್ಲೇ ಯುದ್ಧ ಆಗ್ಬೇಕು, ಫೀಲ್ಡ್ ರೆಡಿ ಮಾಡಿದರು, ಪಿಚ್ ಗಿಚ್ ಅಂತೆಲ್ಲ ನೀವು ಕ್ರಿಕೆಟ್ನಲ್ಲಿ ರೆಡಿ ಮಾಡಿದ್ರು, ನೀರು ಗೀರು ಹೊಡೆದ್ರು, ಇಲ್ಲಿ ಯುದ್ಧ ಆಗ್ತದೆ, ಯುದ್ಧ ಆಗ್ತದೆ, ಇಲ್ಲಿರೋರೆಲ್ಲ ಯಾರು ಈ ಕಡೆ ಬರಬಾರ್ದು ಅಂತೆಲ್ಲ. ಆಗ ಅಲ್ಲಿ ಒಂದು ಮರ ಇತ್ತು. ಆ ಮರದಲ್ಲಿ ಒಂದು ಪೊಟ್ರೆಯಲ್ಲಿ ಒಂದು ಪಕ್ಷಿ ಅದೇ ತಾನೇ ಮರಿಗಳಿಗೆ ಜನ್ಮ ಕೊಟ್ಟಿತ್ತು. ಅಮ್ಮ, ಇಲ್ಲಿ ಯುದ್ಧ ನಡೀತದಂತೆ, ಹಾಂ, ನಮ್ಮನ್ನು ನಮ್ಮ ಮರ ಮುರಿದು ಬಿದ್ದುಬಿಟ್ರೆ ನಮ್ಮ ಗತಿ ಏನು ಅಂತ ಪಕ್ಷಿಗಳು ಕೇಳಿದಾಗ ತಾಯಿ ಕೇಳ್ತಂತ, ಕೃಷ್ಣನಿದ್ದಾನೆ ಇಷ್ಟೇ ಹೇಳ್ತಂತೆ. ಯೋಚನೆ ಮಾಡಬೇಡಿ, ಯುದ್ಧವನ್ನು ಆಯೋಜನೆ ಮಾಡಿದವನು ಬೇರೆ ಯಾರಲ್ಲ, ಕೃಷ್ಣ, ಕೃಷ್ಣನಿದ್ದಾನೆ. ಆಯ್ತು, ಆ ಮರಿಗಳು ಮತ್ತೊಂದು ಎರಡು ದಿನ ಆಯಿತು. ಆಮೇಲೆ ಇದ್ದಕ್ಕಿದ್ದಾಗೆ ಯುದ್ಧದ ಸಾಮಾನುಗಳು ಬಂದು ಸ್ಟಾಕ್ ಮಾಡೋದಕ್ಕೆ ಶುರುವಾಯಿತು. ಜನ ಎಲ್ಲ ಕವಾಯತು ಮಾಡ್ಲಕತ್ತಿರು, ಪ್ರಾಕ್ಟೀಸ್ ಮಾಡೋದಕ್ಕತ್ತಿರು, ಯುದ್ಧ ಹೆಂಗೆ ಮಾಡಬೇಕು, ಎಲ್ಲಿ ಏನು, ಯಾವ ಕಡೆ ಬಾಣ ಎಲ್ಲಿ ನಿಲ್ಲಬೇಕು, ಜಾಗ ಫಿಕ್ಸ್ ಮಾಡೋದಕ್ಕತ್ತಿರು. ಅಂಪೈರ್ ಗಿಂಪೈರ್ ಅಂತ ನೀವು ಕ್ರಿಕೆಟ್ನಲ್ಲಿ ಮಾಡ್ತಿರಲ್ಲ, ಆ ಥರ ಅಂಪೈರ್ಲಿ ಇರಬೇಕು, ಮತ್ತಾರು ಬ್ಯಾಟ್ಸ್ಮನ್ ಎಲ್ಲಿರಬೇಕು, ಹಾಂ, ಥರ್ಡ್ ಅಂಪೈರ್, ಫೀಲ್ಡರ್ಸ್ ಎಲ್ಲರೂ ಎಲ್ಲೇ ಇರಬೇಕು ಅಂತ ಯೋಚನೆ. ಆ ಥರ ಯೋಚನೆ ಮಾಡಿದಾಗ, ಅಮ್ಮ ಏನಿದು ಗತಿ, ಯುದ್ಧ ಇನ್ನೇನು ಶುರುವಾಗ್ತದೆ ನೋಡು, ಎಲ್ಲ ಫೀಲ್ಡಿಂಗ್ ಮಾಡ್ತಾಯಿದ್ದಾರೆ, ತಿರುಗಾಗಲೇ ಪ್ರಾಕ್ಟೀಸ್ ಮಾಡ್ತಾರೆ, ಜಾಗಿಂಗ್ ಮಾಡ್ತಾರೆ ಎಲ್ಲರೂ ಯುದ್ಧಕ್ಕೆ, ಕೃಷ್ಣನಿದ್ದಾನೆ. ಮತ್ತೆಂಟು ದಿವಸ ಆಯಿತು. ಓ, ಎಲ್ಲ ಬರೋದಕ್ಕೆ ಅಲ್ಲಲ್ಲೇ ಟೆಂಟ್ಗಳು ಹಾಕೋದಕ್ಕೆ ಶುರು ಮಾಡಿದ್ರು. ಅಮ್ಮ ಏನು ನಮ್ಮ ಗತಿ, ಕೃಷ್ಣನಿದ್ದಾನೆ. ಮಕ್ಕಳು ಏನು ನಮ್ಮಮ್ಮ ಹಿಂಗೆ ಅಂತಾಳೆ, ಯುದ್ಧನೇ ಶುರುವಾಗೋಗ್ಬಿಡ್ತು. ಮಾರಾಮಾರಿ ಎಷ್ಟೋ ದಿನಗಳ ಕಾಲ ಮಹಾಭಾರತ ಯುದ್ಧ ನಡೀತು, ನೀವು ನೋಡಿದ್ರಿ. ಎಲ್ಲರೂ ಸತ್ತೋದ್ರು. ಅಲ್ಲಿರ್ತಕ್ಕಂಥ ಮರಗಿಡಗಳೆಲ್ಲ ಬಾಣದ ಬಾಣದ ಹೊಡೆತಕ್ಕೆ ಸಿಕ್ಕು ಉರುಳೋದ್ವು. ಇದೊಂದೇ ಮರ ಉಳಿತು. ಅಮ್ಮ ನೋಡು ಯುದ್ಧ ಆಯಿತು, ಎಲ್ಲ ನಮ್ಮ ಮರ ಒಂದೇ ಉಳಿತು, ಇನ್ನು ಯಾರಾದರೂ ಇದನ್ನೂ ಹೊಡಿತಾರೆ ಅಂದಾಗ ಕೃಷ್ಣ ಇದ್ದಾನೆ ಅಂತ ತಾಯಿ. ಯೋ ನಮ್ಮಮ್ಮ ಸೋಮಾರಿ, ಬರೀ ದೇವರಿದ್ದಾನೆ ದೇವರು, ಎಲ್ಲಿ ದೇವ್ರು ಬರಲೇ ಇಲ್ಲ, ನಮ್ಮಮ್ಮಗೆ ಆರು ತಿಂಗಳಿಂದ ಹೇಳ್ತಾ ಇದ್ದೀವಿ, ತಿರ್ಗಾ ನಮ್ಮ ಮರಕ್ಕೇನೆ ಬುಡಕ್ಕೇನೆ ಕೊಡ್ಲಿ ಬಂತು, ನಮ್ಮಮ್ಮ ಇನ್ನೂ ಕೃಷ್ಣನಿದ್ದಾನೆ ಅಂತಾಳೆ, ಆಯಿತು ನಮ್ಮನ್ನು ಕೃಷ್ಣನೇ ಕಾಪಾಡಬೇಕಾಗಾದ್ರೆ ಅಂದ್ಕೊಂಡು ಅವು ಬೇಜಾರಿನಿಂದ ಹಿಂಗೆ ಮಾಡಿದ್ವಂತೆ. ಅವತ್ತಿನ ದಿವಸ ಯುದ್ಧ ಇನ್ನೂ ಒಂದು ಅಥವಾ ಎರಡು ದಿವಸ ಇರಬೇಕಾದಾಗ ಒಂದು ಮಾವುತ ಒಂದು ಆನೆಯ ಕಣ್ಣಿಗೆ ಹೊಡೆದ್ಬಿಟ್ಟ. ಆ ಆನೆ ಒಂದೇ ಕಣ್ಣು ಕುರುಡಾಯಿತು. ಅದು ರೋಷದಿಂದ ಬಂದು ಬಂದು ಇದೇನು ಪಕ್ಷಿಗಳಿದ್ವಲ್ಲ ಆ ಮರವನ್ನೇ ಸೊಂಡಿಲಿಂದ ತಗೊಂಡು ಎತ್ತಿ ನೆಲಕ್ಕೆ ಅಪ್ಪಳಿಸಿಬಿಡ್ತು. ಆ ಮರದ ಮೇಲ್ಭಾಗ ಕೆಳಗೆ ಬಂತು, ಬೇರುಗಳ ಮೇಲೆ ಬಂದು ಅಲ್ಲಿರ್ತಕ್ಕಂಥ ಪೊಟ್ರೆ ಧನಾಲ್ ಅಂತ ಕೆಳಗಡೆ ಬಿದ್ದು ಆ ಗೂಡು ಚೆಲ್ಲಾಪೀಲಿಯಾಗಿ ಹೋಯಿತು. ಆಗ ಅದ್ಭುತವಾಗಿರ್ತಕ್ಕಂಥ ಒಂದು ಘಟನೆ ನಡೀತು. ಇಲ್ಲಿಗೆ ನಾನು ನಿಲ್ಲಿಸಿ ಕುತೂಹಲ ಉಳಿಸ್ತೀನಿ ನಿಮಗೆ. ಹೇಗೆ ಅಂದರೆ, ಏನಾಯಿತು, ಮರ ಬಿದ್ದುಬಿಡ್ತು, ಪಕ್ಷಿಗಳು ಎಲ್ಲಿ ಹೋದವೋ ಗೊತ್ತಿಲ್ಲ. ಆಗ ಆ ತಾಯಿ ಪಕ್ಷಿ ಎಲ್ಲಿತ್ತು ಅಲ್ಲಿಂದ ಕೃಷ್ಣನಿದ್ದಾನೆ ಅಂತು. ಇನ್ನೇ ನಮ್ಮ ಹಾಳಾಗ ಕೃಷ್ಣನಿದ್ದಾನೆ, ತಿರುಗಿ ಮರ ಬಿದ್ದೋಯ್ತು ನಮ್ಮದು, ನೋಡ್ತೀರಿ ಏನು. ಯುದ್ಧ ಎಲ್ಲ ಮುಗೀತು, ಎಲ್ಲ ಪಾಂಡವರೆಲ್ಲ ಬಂದು ಕೃಷ್ಣ ಯಾರ್ಯಾರನ್ನ ಕೊಂದು ಏನಪ್ಪ ಎಲ್ಲರೂ ಎಲ್ಲ ನಾಶ ಆಗೋದ್ರಲ್ಲಪ್ಪ, ನಿನ್ನ ನಂಬಲಾರ್ದವರೆಲ್ಲ ನಾಶ ಆದರು, ನನ್ನ ನಂಬಿದವರು ನಾಶ ಆಗಿಲ್ಲ ಅಂತ ಹೇಳಿದಂತೆ ಕೃಷ್ಣ. ಯಾ ಇಲ್ಲಿ ಯಾರು ನಿನ್ನ ನಂಬಿದ್ರು ಬನ್ನಿ ಅಂತಂದು ತೋರಿಸ್ತಾನೆ. ಆ ಆನೆ ಏನ ಗಿಡವನ್ನು ಸೊಂಡಿಲಿಂದ ಕಿತ್ತಿ ಎಸೆದಿತ್ತು, ಆಗ ಆ ಆನೆಯ ಕೊರಳಲ್ಲಿನ ಆ ಗೂಡು ಕೆಳಗಡೆ ಬಿತ್ತು. ಆ ಗೂಡಿನ ಮರಿಗಳು ತಾಯಿ ಎಲ್ಲ ಕೆಳಗಡೆ ಬಿದ್ದರು. ಹಾಂ, ಆದರೆ ಆವಾಗ ಆನೆ ಏನಾದ್ರು ಹೊಡೆದ ಒಬ್ಬ ಬಾಣ, ಅದು ಆ ಆನೆ ಕುತ್ತಿಗೆ ಹೋಗೋ ಬದಲು ಕುತ್ತಿಗೆ ಒಳಗೆ ಆನೆ ಕುತ್ತಿಗೆ ಒಳಗೆ ಕಟ್ಟಿರ್ತಕ್ಕಂಥ ಗಂಟೆ ದಾರಕ್ಕೆ ಬಡಿದು ಆ ಗಂಟೆ ಕಳಚ್ಕೊಂಡು ಈ ಮರಿಗಳ ಮೇಲೆ ಬಿತ್ತು. ಅಂದರೆ ಒಳಗಡೆ ಟೊಳ್ಳಿರ್ತದೆ ಗಂಟೆ, ಅಲ್ಲೇ ರಕ್ಷಣೆ ಸಿಕ್ತ ಅವಕ್ಕೆ. ತಾಯಿ ಮತ್ತು ಮರಿಗಳು ಟಗ್ಗಂತ ಅದ್ರ ಮೇಲೆ ಬಿತ್ತು. ಯುದ್ಧ ಎಲ್ಲ ಮುಗಿದು ಮೂರು ದಿವಸ ಆದಮೇಲೆ ನನ್ನ ನಂಬಿದವರು ಉಳಿತಾರೆ ಅಂತ ನೀವು ಅನುಮಾನ ವ್ಯಕ್ತಪಡಿಸಿರಲ್ಲ, ನೋಡಿಲ್ಲಿ ಮೂರು ಹಕ್ಕಿಗಳು ತಾಯಿ ಸುರಕ್ಷಿತವಾಗಿದ್ದಾರೆ ಅಂತ ಗಂಟೆ ತೆಗೆದರೆ ಅಲ್ಲಿಂದ ಹಕ್ಕಿಗಳೆಲ್ಲ ಹಾರಿ ಹೋದ್ವಂತೆ. ಅಷ್ಟು ಮಹಾಯುದ್ಧ ಆದರೂ ಕೂಡ ಅವು ಕೃಷ್ಣನ ನಂಬಿದ್ದಕ್ಕೋಸ್ಕರ ಆ ಗಂಟೆಯ ಕೆಳಗಿನ ಆಶ್ರಯದಲ್ಲೇ ಜೀವ ಹಿಡ್ಕೊಂಡಿದ್ವಾಗಲಿ ಸಾಯಲಿಲ್ಲ. ಅದಕ್ಕೆ ಕೃಷ್ಣನಿದ್ದಾನೆ, ಭಗವಂತನಿದ್ದಾನೆ, ದೇವರಿದ್ದಾನೆ ಅಂತಂದರೆ ಅದು ನಮ್ಮನ್ನು ರಕ್ಷಣೆ ಮಾಡ್ತಾನೆ. ಅದಕ್ಕೆ ಈ ಕತೆ ಸಾಕ್ಷಿ ಅಂತ ಹೇಳ್ತಾ ಈ ಒಂದು ಕಥಾ ಕಾಲಕ್ಷೇಪ ಪರ್ಯಟನೆಯ ಕಾರ್ಯಕ್ರಮ ತಾವೆಲ್ಲ ಅದ್ಭುತವಾಗಿ ಎಂಜಾಯ್ ಮಾಡ್ತಾ ಇದ್ದೀರಾ. ತಾವೆಲ್ಲ ಇನ್ನಷ್ಟು ಇಂಥ ಕಥೆಗಳನ್ನ ಕೇಳೋದಕ್ಕೆ ಈ ಒಂದು ವಾಹಿನಿಯ ಮುಖಾಂತರ ನಮ್ಮ ಜೊತೆ ಸಂಪರ್ಕದಲ್ಲಿರಿ ಅಂತ ಹೇಳ್ತಾ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.